ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಆತ್ಮೀಯರು ಆಗಿರುವಂತಹ ಶ್ರೀಯುತ ಮಲ್ಲೇಶ್ ಗೌಡ ಸರ್ ಅವರೇ, ಹಾಗೂ ಪ್ರತಿನಿತ್ಯ ನಾನಂತೂ ರೇಡಿಯೋ ಕೇಳ್ತೇನೆ ಸರ್, ನಿಮ್ಮ ಧ್ವನಿಯನ್ನು ಕೇಳ್ತಾ ಇರ್ತೇನೆ, ಚೇತನ್ ಸರ್ ಇದು ಧ್ವನಿಯನ್ನು ಕೂಡ ಕೇಳ್ತಾ ಇರ್ತೇನೆ, ಮಧುಸೂದನ್ ಇದು ಧ್ವನಿಯನ್ನು ಕೂಡ ಕೇಳ್ತಾ ಇರ್ತೇನೆ. ಆತ್ಮೀಯರು ಆಗಿರುವಂತಹ ಶ್ರೀಯುತ ವಿಜಯ ಅಂಗಡಿ ಸರ್ ಅವರು, ಮತ್ತೋರ್ವ ನಮ್ಮ ಸಂಸ್ಥೆಯ ಎಲ್ಲ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ ಬೊಮ್ಮೇಗೌಡ ಸರ್ ಅವರೇ, ಹಾಗೂ ಗೌರವಾನ್ವಿತ ಶ್ರೀ ಅಶ್ ಅಶೋಕ್ ಸರ್ ಅವರೇ, ಹಾಗೂ ಅಮ್ಜದ್ ಖಾನ್ ಸರ್ ಅವರು. ಒಂದು ಭೇಟಿಯಲ್ಲಿ ಪರಿಚಯ ಆದದ್ದು ಮತ್ತೆ ಪದೇ ಪದೇ ಸಿಕ್ಕಿದಾಗ ಅಷ್ಟೊಂದು ಗೌರವ ಅವರಿಗೆ. ಹಾಗೂ ನಮ್ಮ ಸಂಸ್ಥೆಯ ಜೊತೆ ಜೊತೆ ಜೊತೆಯಲ್ಲಿ ಇರುವಂತಹ ದಯಾನಂದ್ ಸರ್ ಅವರು. ಚಿನ್ನದ ಗೋಲ್ಡ್ ಅಂಡ್ ಡೈಮಂಡ್ ವ್ಯವಹಾರ ಇರ್ಬೋದು, ಆದರೆ ಸಾಮಾಜಿಕವಾಗಿ ಯಾವ್ಯಾವ ಕಾರ್ಯಕ್ರಮಗಳನ್ನು ಮಾಡ್ಬೋದು ಅಂತೇಳಿ ಹೇಳಿ ಅವರಿಗೆ ಅಷ್ಟು ಕುತೂಹಲ, ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ದಯಾನಂದ್ ಸರ್ ಅವರನ್ನು ಕೂಡ ಎಲ್ಲರಿಗೂ ಕೂಡ ವಂದನೆಯನ್ನ ಸಲ್ಲಿಸ್ತಾ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ, ಬಹಳ ಅಪರೂಪವಾದಂತಹ ಕಾರ್ಯಕ್ರಮ. ಬಹುಶಃ ಇಪ್ಪತ್ತೊಂದನೇ ಶತಮಾನದಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನ ಕೊಡ್ತಾ ಇದ್ದಾರೆ ಘನ ಸರ್ಕಾರಗಳು ಹಾಗೂ ಎಲ್ಲ ಸಂಸ್ಥೆಗಳು ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡ್ತಾ ಇದ್ದಾರೆ. ಈಗಂತೂ ಮಹಿಳಾ ಪರ ಯೋಜನೆಗಳು, ಸ್ತ್ರೀ ಶಕ್ತಿ ಯೋಜನೆಗಳು ಸಾಕಷ್ಟಿದೆ. ಅಲ್ಲದೆ ಮೀಸಲಾತಿ ಕೂಡ ಆಗಿದೆ, ಗ್ಯಾರಂಟಿ ಆಗಿದೆ, ಅದರಲ್ಲೇನು ಇದಿಲ್ಲ. ರಾಜಕೀಯ ಕ್ಷೇತ್ರದಲ್ಲಿ ಮಹಿಳೆಯರು ಭಾಗವಹಿಸ್ಬೋದು. ನಾನು ಯಾವಾಗಲೂ ಹೇಳುದು, ನಮಗೆ ಮೀಸಲಾತಿ ಬೇಕು ಅಂತಿಲ್ಲ. ಯಾಕಂದ್ರೆ ಸಾಧನೆಯಲ್ಲಿ ತೊಡಗಿಸಿಕೊಂಡವರಿಗೆ ಅಥವಾ ಆ ಒಂದು ಗುರಿ, ಜೀವನದಲ್ಲಿ ಒಂದು ಗುರಿಯನ್ನು ಇಟ್ಕೊಂಡು ಅದರ ಬೆನ್ನ ಬೆನ್ನು ಹತ್ತಲಿಕ್ಕೆ ಬರೀ ಪುರುಷರಿಗೆ ಮಾತ್ರ ಅಲ್ಲ, ಬಹುಶಃ ಮಹಿಳೆಯರಿಗೆ ಎಲ್ಲರಿಗೂ ಎಲ್ಲ ಸಮಾನ ಅವಕಾಶಗಳು ಇವತ್ತಿದೆ. ಹಾಗಿರುವಾಗ ನಮ್ಮ ನಮ್ಮ ಸಾಮರ್ಥ್ಯಗಳನ್ನ ತೋರಿಸ್ಕೊಂಡು ನಮ್ಗೆ ಈ ಸಮಾಜದ ಏನು ಇಕೋ ಸಿಸ್ಟಮ್ ಅಂತ ಇದೆ, ಅದರಲ್ಲಿ ಎಷ್ಟು ಎತ್ತರಕ್ಕೆ ಬೇ- ಬೇಕಿದ್ರೂ ಏರ್ಬೋದು ಇವತ್ತು. ಸೊ ಅಂತಹ ವ್ಯವಸ್ಥೆಗಳು ಇವತ್ತು ಸಮಾಜದಲ್ಲಿ ಇರೋದ್ರಿಂದ ಮುಂದೆ ಅಂತೂ ಬಹುಶಃ ನಮ್ಮ ಕಾಲದಲ್ಲಿ, ನಾನು ಯಾವಾಗಲೂ ಹೇಳ್ತೇನೆ, ನಮ್ಗೆ ವಿದ್ಯೆ ನಾವು ಯಾವುದೋ ಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ ಓದಿ ಬಂದಿದ್ರು ಕೂಡ ಇವತ್ತು ಇಷ್ಟೊಂದು ಮಟ್ಟಕ್ಕೆ ನಾವು ಬೆಳೆದಿದ್ದೇವೆ ಅಂತ ಹೇಳಿ ಆದ್ರೆ, ಈಗಿನ ಒಳ್ಳೆಯ ಎಜುಕೇಶನ್ ವ್ಯವಸ್ಥೆ, ಒಳ್ಳೆಯ ಇಂತಹ ಸಂಸ್ಥೆಗಳ ಮೂಲಕ ಸ್ಕಾಲರ್ಶಿಪ್ ಅನ್ನ ಪಡೆದುಕೊಂಡು ಎಷ್ಟೊಂದು ಅವಕಾಶಗಳು ಇವತ್ತು ಇದೆ ಅಂತೇಳಿ ಹೇಳಿದ್ರೆ, ಅಷ್ಟು ಬಹುಶಃ ಅವಕಾಶಗಳಲ್ಲಿ ನಮ್ಮ ಮಹಿಳೆಯರು ಪುರುಷರು ಅಂತೇಳಿ ಹೇಳಿಲ್ಲ, ಯಾರು ಬೇಕಿದ್ರು ಎಷ್ಟೊಂದು ಎತ್ತರಕ್ಕೆ ಕೂಡ ಏರಬಹುದು. ಅಂತಹ ಅವಕಾಶಗಳನ್ನು ಬಳಸಿಕೊಳ್ಳಿಕ್ಕೆ ಇವತ್ತಿನ ಇಕೋ ಸಿಸ್ಟಮ್ ಅಲ್ಲಿ ಬೇಕಾದಷ್ಟು ಇದೆ. ಆದುದರಿಂದ ಮುಖ್ಯವಾಗಿ ವಿದ್ಯಾರ್ಥಿಗಳು ಈ ಬಗ್ಗೆ ನೀವು ನಿಮ್ಮ ಗುರಿಯನ್ನ ಇಟ್ಟುಕೊಳ್ಬೇಕು. ಇವತ್ತು ನಾನು ಈಗ ಹೇಳ್ತಾರೆ everything is possible under the sun ಅಂತ ಆದ್ರೆ ನೀವು ಏನ್ ಮಾಡ್ತೀರಾ ಅಂತ. ಈ ಒಂದು ಸೂರ್ಯನ ಕೆಳಗೆ ಅಥವಾ ಈ ಪ್ರಪಂಚದಲ್ಲಿ ಏನ್ ಬೇಕಿದ್ರು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಆದ್ರೆ ನಾವು ಏನ್ ಮಾಡ್ಬೇಕು ಅಂತೇಳಿ ಹೇಳಿ ನಿರ್ಧಾರ ಮಾಡ್ಬೇಕಿರುವವರು ಇವತ್ತು ನಾವು. ಅಂದ್ರೆ ನಾವಂದ್ರೆ ನೀವು ಎಲ್ಲರೂ ಕೂಡ ನಮ್ಮ ಜೀವನದಲ್ಲಿ ನಾವು ಎಷ್ಟು ಎತ್ತರಕ್ಕೆ ಏರ್ಬೇಕು ಅಂತ. ನಮ್ಮ ಸಾಧನೆ ಆಗದೇ ಇರುವುದಕ್ಕೆ ನಾವು ಇನ್ನೊಬ್ಬರಿಗೆ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ನಾನು ತುಂಬಾ ಹಳ್ಳಿಯಿಂದ ಬರ್ಬೇಕಾಯ್ತು, ಅಲ್ಲಿ ಸರಿಯಾದ ಬಸ್ಸಿನ ವ್ಯವಸ್ಥೆ ಇಲ್ಲ, ಹಾಗಾಗಿ ನನಗೆ ಮಾರ್ಕ್ ಸ್ಕೋರ್ ಮಾಡ್ಲಿಕ್ಕಾಗ್ಲಿಲ್ಲ, ಹಾಗಾಗಿ ನನಗೆ ವಿದ್ಯಾಭ್ಯಾಸ ಮಾಡ್ಲಿಕ್ಕಾಗ್ಲಿಲ್ಲ, ಅಥವಾ ನಮ್ಗೆ ಮನೆಯಲ್ಲಿ ತುಂಬಾ ಏನು ಪವರ್ ಇರ್ಲಿಲ್ಲ, ಅಥವಾ ಆಗಾಗ ಕರೆಂಟ್ ಹೋಗ್ತಾ ಇತ್ತು, ನಮ್ಗೆ ಓದ್ಲಿಕ್ಕೆ ಬಹಳ ಕಷ್ಟ, ಅಥವಾ ನಮ್ಗೆ ಪುಸ್ತಕಗಳು ಸಿಗ್ಲಿಲ್ಲ. ಯಾವ ಕಾರಣಗಳನ್ನು ಇವತ್ತು ನಾವು ಇನ್ನೊಂದು ಕಾರಣಗಳನ್ನ ನಾವು ಹೇಳ್ಬೇಕು ಅಂತಲೇ ಇಲ್ಲ, ಅದು ಯಾವುದಕ್ಕೂ ಅವಕಾಶವಿಲ್ಲ. ನನಗೆ ಸರಿಯಾಗಿ ನನ್ನ ಏನು ಪ್ರಜ್ಞೆಯಲ್ಲಿ ನಾನು ಏನ್ ಮಾಡ್ಬೇಕು ಅಂತೇಳಿ ಹೇಳಿದ್ರೆ ಅದಕ್ಕೆ ಬೇಕಾಗುವಂತಹ ಎಲ್ಲ ವ್ಯವಸ್ಥೆಗಳು ತನ್ನಿಂತಾನೆ ತನ್ನಿಂತಾನೆ ಅದು ಕೈಗೂಡಿಕೊಂಡು ಬಂದೇ ಬರುತ್ತೆ. ಆದುದರಿಂದ ನಮ್ಮ ಪ್ರಜ್ಞೆಯಲ್ಲಿ ನಾನು ಏನ್ ಮಾಡ್ಬೇಕು, ಎಷ್ಟು ಎತ್ತರಕ್ಕೆ ನಾನು ಜೀವನದಲ್ಲಿ ಬೆಳಿಬೇಕು ಅಂತೇಳಿ ಹೇಳುವಂಥದ್ದನ್ನ ಗುರುತಿಸುವಂಥದ್ದು ಬಹಳ ಮುಖ್ಯ. ಸೊ ಆದುದರಿಂದ ಮುಖ್ಯವಾಗಿ ನಾನು ವಿದ್ಯಾರ್ಥಿಗಳಿಗೆ ಹೇಳುವಂಥದ್ದು, ಸರ್ ಹತ್ರ ನಾನು ವಿಜಯಗಿರಿ ಸರ್ ಹತ್ರ ಒಮ್ಮೆ ಮಾತಾಡುವಾಗ ಅವ್ರು ಹೇಳ್ತಾ ಇದ್ರು, ಮೇಡಮ್ ಇದು ಹೇಗಂದ್ರೆ ನಾವು ಪ್ರತಿನಿತ್ಯ ನಮ್ಮ ಮುಖ ತೊಳ್ಕೊಂಡ ಹಾಗೆ ಅಂತ. ಅಂದ್ರೆ ಸಮಾಜದಲ್ಲಿ ಬದಲಾವಣೆಗಳು ಅಥವಾ ಏನೇನೋ ಆಗ್ತಾ ಇರ್ತದೆ, ಬೆಳವಣಿಗೆಗಳು ಆಗ್ತಾ ಇರ್ತದೆ. ಅವರು ಎಲ್ಲ ವಿಷಯಗಳನ್ನ ಹೇಳಿದ್ರು, ಮೊಬೈಲ್ ಬಗ್ಗೆ ಕೂಡ ಹೇಳಿದ್ರು, ಯಾವ ರೀತಿ ಬಳಕೆ ಮಾಡಿಕೊಳ್ಬೇಕು ಅಂತ. ಅಂದ್ರೆ ಅದರಲ್ಲಿ ಎಷ್ಟೊಂದು ಒಳಿತು ಇದೆ, ಅಷ್ಟ್ ಅದಕ್ಕಿಂತ ಹೆಚ್ಚು ಕೆಡುಕು ಬಹಳಷ್ಟಿದೆ. ಇವತ್ತು ಬಹಳ ಸುಲಭವಾಗಿ ನಾವು ಟ್ರ್ಯಾಪ್ ಆಗ್ಬೋದು ಅದರ ಮೂಲಕ. ನಮ್ಗೆ ಕ್ಯೂರಿಯಾಸಿಟಿ ಏನು, ಯಾವ ಲಿಂಕ್ ಬರುತ್ತೆ, ಯಾರು ಯಾವ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ, ಯಾರು ಏನ್ ಮಾಡಿದ್ದಾರೆ ಅಂತ ಹೇಳುವಂತಹ ನೋಡುವಂತಹ ಕ್ಯೂರಿಯಾಸಿಟಿಯಲ್ಲಿ ಯಾವ್ದ್ಯಾವ್ದೋ ಲಿಂಕ್ ಅನ್ನು ಒತ್ತಿ ಬಿಟ್ಟು ಏನೇನೋ ಯಾವ್ದ್ಯಾವ್ದೋ ರೀತಿಯಲ್ಲಿ ಟ್ರ್ಯಾಪ್ ಆಗುವಂತಹ ಎಷ್ಟು ಎಕ್ಸಾಂಪಲ್ಸ್ ಇವತ್ತಿದೆ, ಬಹಳಷ್ಟು ಉದಾಹರಣೆಗಳಿದೆ. ಸೊ ಹಾಗಿರುವಾಗ ಅಂತಹ ಅನಧಿಕೃತ ಅಥವಾ ಅಂತಹ ಇದು ಬಲೆಗೆ ಬೀಳದೆ ಅದನ್ನ ಸರಿಯಾದ ಉದ್ದೇಶಕ್ಕೆ ನಾವು ಬಳಕೆ ಮಾಡಿಕೊಂಡು ಅದರಲ್ಲಿ ಏನೇನನ್ನ ಎಕ್ಸ್ಪ್ಲೋರ್ ಮಾಡಬಹುದು. ಈಗಂತೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೇಳಿ ಹೇಳಿ ಬಂದಿದೆ. ಅದರ ಮೂಲಕ ಇವತ್ತು ನೀವೊಂದು ಸಬ್ಜೆಕ್ಟ್ ಅನ್ನು ಹಾಕಿದ್ರೆ ಸಾಕು, ಆಟೋಮೆಟಿಕ್ ಆಗಿ ಅದೊಂದು ಲೆಟರ್ ಅನ್ನು ಡ್ರಾಫ್ಟ್ ಮಾಡಿ ಕೊಡ್ತದೆ ನಿಮಗೆ. ಅಥವಾ ನೀವು ನಿಮ್ಗೆ ಒಂದು ಪ್ಯಾಂಪ್ಲೆಟ್ ಬೇಕು ಅಂತೇಳಿ ಹೇಳಿ ಆದ್ರೆ ನೀವೊಂದು ಸಬ್ಜೆಕ್ಟ್ ಅನ್ನು ಹಾಕಿದ್ರೆ ಸಾಕು, ತನ್ನಿಂತಾನೆ ಅದೊಂದು ಪ್ಯಾಂಪ್ಲೆಟ್ ಅನ್ನು ಡಿಸೈನ್ ಮಾಡಿ ಕೊಡುತ್ತೆ. ನಿಮ್ದು ಈಗ ಒಂದು ನೀವೇನೋ ಸರ್ವಿಸ್ ಮಾಡ್ತೀರಿ ಅಂತ ಇಟ್ಕೊಳ್ಳಿ, ನೀವೇನೋ ಒಳ್ಳೆಯ ಸಿಂಗರ್ ಅಂತ ಇಟ್ಕೊಳ್ಳಿ, ನಿಮ್ಗೆ ಒಂದು ನಿಮ್ಮ ಬಗ್ಗೆ ಒಂದು ಪ್ಯಾಂಪ್ಲೆಟ್ ಮಾಡ್ಬೇಕು ಅಂತಾದ್ರೆ ನಿಮ್ಮ ಡೀಟೇಲ್ಸ್ ಅನ್ನು ಹಾಕಿದ್ರೆ ಸಾಕು, ತನ್ನಿಂತಾನೆ ಅದೊಂದು ಪ್ಯಾಂಪ್ಲೆಟ್ ಮಾಡಿ ಕೊಡ್ತದೆ. ಅಂದ್ರೆ ಅಷ್ಟು ಇವತ್ತು ತಂತ್ರಜ್ಞಾನ ಮುಂದುವರೆದಿದೆ. ಅದನ್ನ ನಾವು ಎಕ್ಸ್ಪ್ಲೋರ್ ಮಾಡ್ಬೇಕು, ನಮ್ಮ ವೃತ್ತಿಗೆ ನಮ್ಮ ವಿದ್ಯಾಭ್ಯಾಸಕ್ಕೆ ಪೂರಕವಾಗುವಂತಹ ವ್ಯವಸ್ಥೆಗಳು ಏನಿದೆ ಅದನ್ನು ನಾವು ಈ ತಂತ್ರಜ್ಞಾನದ ಮೂಲಕ ಎಕ್ಸ್ಪ್ಲೋರ್ ಮಾಡಬೇಕು. ಬಿಟ್ರೆ ನಮ್ಮ ಜೀವನದ ಅಥವಾ ಒಂದು ದಿನದ ಸಮಯದಲ್ಲಿ ಯಾರ್ಯಾರೋ ಏನೇನೋ ರೀಲ್ಸ್ ಮಾಡ್ತಾರೆ, ಅರ್ಥ ಇಲ್ಲದಂತಹ ರೀಲ್ಸ್ಗಳು. ನನಗೆ ಹೇಗೆ ಗೊತ್ತಂದ್ರೆ, ನಾನು ಯಾಕೆ ನೋಡ್ತೇನೆ ಅಂತೇಳಿ ಹೇಳಿದ್ರೆ, ಇದು ಒಳ್ಳೇದಲ್ಲ, ಇದು ಒಳ್ಳೇದು, ಇದು ಒಳ್ಳೇದಲ್ಲ ಅಂತೇಳಿ ಹೇಳುವಂತಹ ಕ್ಲಾಸಿಫಿಕೇಶನ್ಸ್ ನಾನು ಮಾಡಿಕೊಳ್ಬೇಕು. ಇವತ್ತು ಗಂಡ ಹೆಂಡತಿಯ ನಡುವಿನ ಸಂಬಂಧದ ಬರೇ ಏನು ಆ, ಏನು ಕೆಟ್ಟ ರೀಲ್ಸ್ ಬಹಳಷ್ಟು ಬರ್ತದೆ. ಗಂಡನನ್ನು ಅವಮಾನಕ್ಕೆ ಈಡು ಮಾಡುವಂತಹ ಸನ್ನಿವೇಶಗಳ ರೀಲ್ಸ್ ಬೇಕಾದಷ್ಟು ಬರ್ತದೆ. ಹೆಣ್ಣು ಮಕ್ಕಳನ್ನು ಎಕ್ಸ್ಪೋಸ್ ಮಾಡುವಂತಹ, ತುಂಡು ಬಟ್ಟೆ ಹಾಕಿಕೊಂಡು ಎಕ್ಸ್ಪೋಸ್ ಮಾಡುವಂತಹ ರೀಲ್ಸ್ ಸಾಕಷ್ಟು ಬರುತ್ತೆ. ಎಷ್ಟೊಂದು ಬರುತ್ತೆ ಹೇಳಿದ್ರೆ ಬಹುಶಃ ಅದು ನಮ್ಮ ಜೀವನಕ್ಕೆ ಅಗತ್ಯವೇ ಇಲ್ಲ. ನಾವು ಅದನ್ನು ಸ್ಕ್ರಾಲ್ ಮಾಡುವಂಥದ್ದು ಇರ್ಬೋದು, ಅದನ್ನು ನೋಡುವಂಥದ್ದು ನಮ್ಮ ಜೀವನದ ಬಹಳ ಮುಖ್ಯವಾದಂತಹ ವ್ಯಾಲ್ಯೂಯಬಲ್ ಸಮಯದಲ್ಲಿ ಇದನ್ನು ಮಾಡಬಾರ್ದು. ನಿಮ್ಗೆ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ, ಯಾಕಂದ್ರೆ ನಾನು ಅದರಿಂದ ನನ್ನ ಅನುಭವವನ್ನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಅದು ಒಂದು ರೀತಿಯಾದಂತಹ ಅಡಿಕ್ಷನ್ ತರ ನಮ್ಗೆ ಮಾಡಿಬಿಡ್ತದೆ. ನನಗೆ ಇದು ಅನುಭವ ಆಗಿದೆ, ನನಗೆ ಇದು ಅನುಭವ ಆಗಿದೆ. ಅದಕ್ಕೋಸ್ಕರ ನಾನು ಮೊಬೈಲ್ ಅನ್ನ ಮನೆಗೆ ಹೋದ ನಂತರ ತುಂಬಾ ದೂರ ಇಟ್ಟು ನಾನು ಕೂತ್ಕೊಳ್ತೇನೆ. ಯಾಕಂತ ಹೇಳಿದ್ರೆ ಪದೇ ಪದೇ ಕೈ ಹೋಗುತ್ತೆ. ನಮ್ಮ ಡ್ಯೂಟಿ ಇರೋದ್ರಿಂದ ನಾವು ಯೂಸ್ ಮಾಡ್ತೇವೆ, ಬಳಕೆ ಮಾಡ್ತೇವೆ, ಹೌದು. ಆದ್ರೆ ಮನೆಗೆ ಹೋದ ನಂತರ ಕೂಡ ನನಗೆ ಅದು ಸೆಳೀತಾ ಇರ್ತದೆ. ನಾನು ನನ್ನನ್ನ ತಡೆದುಕೊಳ್ಳಿಕ್ಕೆ ಬಹಳಷ್ಟು ಪ್ರಯತ್ನವನ್ನು ಮಾಡಿದ್ದೇನೆ, ನಾನು ಅದರಲ್ಲಿ ಯಶಸ್ವಿ ಆಗಿದ್ದೇನೆ ಕೂಡ. ನನಗೆ ಏನ್ ಬೇಕು ಅದಕ್ಕೆ ಮಾತ್ರ ನಾನು ಬಳಕೆ ಮಾಡ್ತೇನೆ, ಬಿಟ್ರೆ ಅನಗತ್ಯ ವಿಚಾರಗಳಿಗೆ ಸೆಳೀತದೆ. ನಾನು ಇದನ್ನು ಅನುಭವ ಮಾಡಿಕೊಂಡಿರೋದ್ರಿಂದ ಯುವ ಮನಸ್ಸುಗಳು ನೀವು, ಯುವತಿಯರು ನೀವಿದ್ದೀರಿ ಅಥವಾ ಯುವಕ ಯುವತಿಯರು ಇದ್ದೀರಿ, ನಿಮ್ಗೆ ಎಷ್ಟು ಇದು ಅಡಿಕ್ಷನ್ ಆಗಿರ್ಬೋದು ಅಂತ ಹೇಳಿ ಹೇಳುವುದನ್ನು ನಾನು ಲೆಕ್ಕ ಹಾಕ್ಬೋದು ಅಥವಾ ಅದನ್ನು ನಾನು ಊಹಿಸ್ಬೋದು. ಆದ್ರಿಂದ ಖಂಡಿತವಾಗಿ ನಾವು ಅದರಿಂದ ದೂರ ಇರಬೇಕು. ಇದರಲ್ಲಿ ನಮ್ಮ ವೃತ್ತಿಗೆ, ನಮ್ಮ ವಿದ್ಯಾಭ್ಯಾಸಕ್ಕೆ ನಾವು ಏನನ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ಬೋದು ಅದನ್ನು ಖಂಡಿತ ಮಾಡಿ. ಅದು ಬಿಟ್ರೆ ಅನಗತ್ಯ ವಿಚಾರಗಳಿಗೆ ನೀವು ಅದು ನಿರ್ಬಂಧ ನೀವೇ ಹಾಕ್ಬೇಕು. ಸ್ವಯಂ ನಿಯಂತ್ರಣ ಅಥವಾ ಸೆಲ್ಫ್ ರೆಗ್ಯುಲೇಷನ್ ಅಂತ ಹೇಳ್ತಾರೆ. ನಮ್ಮನ್ನು ನಾವು ರೆಗ್ಯುಲೇಟ್ ಮಾಡಿಕೊಳ್ಳುವಂಥದ್ದು, ನಮ್ಮನ್ನ ಸ್ವಯಂ ನಿಯಂತ್ರಣ ಮಾಡಿಕೊಳ್ಳುವಂಥದ್ದು ಬಹಳ ಮುಖ್ಯ. ಆದುದರಿಂದ ಇದನ್ನು ತಾವೆಲ್ಲರೂ ಮಾಡಿಕೊಳ್ಬೇಕು ಅಂತೇಳಿ ಹೇಳ್ತಾ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ದಯಾನಂದ್ ಸರ್ ಜೊತೆ ಯಾವಾಗಲೂ ನಮ್ಮ ಕಾರ್ಯಕ್ರಮದಲ್ಲಿ ಅವರು ಇರ್ತಾರೆ. ಸೊ ನಾವು ಕೂಡ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಅನ್ನ ನಾವು ಮಾಡ್ತೇವೆ. ಆದ್ರೆ ನಮ್ಮ ಸ್ವಸಹಾಯ ಸಂಘದ ಸದಸ್ಯರ ಮಕ್ಕಳಿಗೆ ಮಾತ್ರ ಸೀಮಿತ ಆಗಿದೆ. ಎರಡನೇದಾಗಿ ಅದು ಅವರು ಪ್ರೊಫೆಷನಲ್ ಕರಿಯರ್ ಏನಿದೆ ಅದಕ್ಕೆ ಮಾತ್ರ ನಾವು ಕೊಡುವಂಥದ್ದು. ಪ್ರೊಫೆಷನಲ್ ಕರಿಯರ್ ಅಂದ್ರೆ ಅವ್ರೀಗ ಒಂದು ಡಿಪ್ಲೊಮಾ ಕೋರ್ಸ್ ಮಾಡ್ತಾರೆ, ಕಂಪ್ಯೂಟರ್ ಕೋರ್ಸ್ ಮಾಡ್ತಾರೆ ಅಥವಾ ಪ್ರಿಂಟಿಂಗ್ ಪ್ರೆಸ್ ಕೋರ್ಸ್ ಮಾಡ್ತಾರೆ. ಸೊ ಅದಕ್ಕೆ ನಾವು ಸ್ಕಾಲರ್ಶಿಪ್ ಅನ್ನು ಕೊಡ್ತೇವೆ. ಅಥವಾ ಇಂಜಿನಿಯರಿಂಗ್ ಮಾಡ್ತಾರೆ, ಮೆಡಿಕಲ್ ಮಾಡ್ತಾರೆ, ಪ್ಯಾರಾಮೆಡಿಕಲ್ ಕೋರ್ಸಸ್ ಅಥವಾ ಎಲ್ ಎಲ್ ಬಿ ಮಾಡೋದಕ್ಕೂ ಸ್ಕಾಲರ್ಶಿಪ್ ಇದೆ. ಆಲ್ ಪೋಸ್ಟ್ ಗ್ರಾಜುಯೇಷನ್ ಕೋರ್ಸ್ಗಳಿಗೆ ಸ್ಕಾಲರ್ಶಿಪ್ ಇದೆ. ಆನಂತರ B S C agri special, ಅದು ಮಾಮೂಲಿ ಡಿಗ್ರಿಗಳಿಗಿಲ್ಲ, but agriculture B S C ಮಾಡೋದಿದ್ರೆ, fisheries B S C ಮಾಡೋದಿದ್ರು ಕೂಡ ಅದಕ್ಕೆ ಹಾರ್ಟಿಕಲ್ಚರ್ ಇರ್ಬೋದು, ಇಂಥದಕ್ಕೆ ಸ್ಕಾಲರ್ಶಿಪ್ ಅನ್ನು ಕೊಡ್ತೇವೆ. ಅದರ ಜೊತೆಗೆ ಎಲ್ಲ M B A course, post graduation, ಇಂತಹ ಪ್ಯಾರಾಮೆಡಿಕಲ್ ಕೋರ್ಸ್ ಹೇಳಿದೆ ನಾನು. ಸೊ ವೃತ್ತಿಗೆ ಸಂಬಂಧಪಟ್ಟ ಹಾಗೆ ಇರುವಂತಹ ಎಲ್ಲ ಕೋರ್ಸ್ಗಳಿಗೆ ಸ್ಕಾಲರ್ಶಿಪ್ ಅನ್ನು ಕೊಡ್ತೇವೆ. ಈಗಲೂ ಓಪನ್ ಇದೆ ಅಪ್ಲಿಕೇಶನ್ ಹಾಕಲಿಕ್ಕೆ. ನಮ್ಮ ತಾಲೂಕು ಯೋಜನಾ ಕಚೇರಿಗಳಲ್ಲಿ ಇದಕ್ಕೆ ಅವಕಾಶ ಇದೆ. ಯಾರಾದರೂ ಇಲ್ಲಿ ಗೊತ್ತಿದ್ರೆ ಅಥವಾ ನಿಮಗೆ ಗೊತ್ತಿರುವವರು ಯಾರಾದರೂ ಇದ್ರೆ ನಮ್ಮ ಸಂಘದಲ್ಲಿರುವಂತಹ ಸದಸ್ಯರು ಖಂಡಿತವಾಗಿ ನಮ್ಮ ಯೋಜನಾ ಕಚೇರಿಗೆ ಹೋದ್ರೆ ಮೂರು ವರ್ಷಕ್ಕೆ ಅವರ ಕಂಪ್ಲೀಟ್ ಕೋರ್ಸ್ಗೆ ಬೇಕಾಗುವಷ್ಟು, ನಾವು ಎಂ ಬಿ ಬಿ ಎಸ್ ಮಾಡೋದಿದ್ರೆ ಸುಮಾರು ಅರವತ್ತು ಸಾವಿರದಷ್ಟು ಸ್ಕಾಲರ್ಶಿಪ್ ಅನ್ನು ಕೊಡ್ತೇವೆ. ಇಂಜಿನಿಯರಿಂಗ್ ಮಾಡೋದಿದ್ರೆ ಸುಮಾರು ಐವತ್ತು ಸಾವಿರದಷ್ಟು. ಅಂದ್ರೆ ಕೋರ್ಸಸ್ ನಂಬರ್ ಆಫ್ ಇಯರ್ಸ್ ಎಷ್ಟಿದೆ, ಎರಡೇ ವರ್ಷದ ಕೋರ್ಸ್ ಇದೆ. ಯಾವುದು ಡಿಪ್ಲೊಮಾ ಕೋರ್ಸ್ ಮೂರು ವರ್ಷ, ಇನ್ನು I T I ಎರಡು ವರ್ಷ ಇರ್ತದೆ. ಎರಡು ವರ್ಷದ ಸಂಪೂರ್ಣ ಎಜುಕೇಶನ್ಗೆ ಸುಮಾರು ಇಪ್ಪತ್ತು ಸಾವಿರದಷ್ಟು. ಹೀಗೆ ಅದು ಬೇರೆ ಬೇರೆ ಕೋರ್ಸ್ಗಳಿಗೆ ಬೇರೆ ಬೇರೆ ಅಮೌಂಟ್ ಇರುತ್ತೆ. ಅಂತಹ ಸ್ಕಾಲರ್ಶಿಪ್ ಕಾರ್ಯಕ್ರಮ ನಮ್ಮಲ್ಲೂ ಇದೆ. ಈಗಾಗಲೇ ಅವರು ಹೇಳಿದಾಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಮಾಡ್ತೇವೆ. ಆದರೆ on the face of it ಎಲ್ಲರಿಗೂ ನೋಡುವಾಗ ಧರ್ಮಸ್ಥಳ ಸಂಘ ಸಾಲ ಮಾತ್ರ ಕೊಡ್ತಾ ಇದೆ ಅಂತ ಹೇಳಿ ಅಂದುಕೊಂಡಿದ್ದಾರೆ. ಖಂಡಿತವಾಗಿ ಅಲ್ಲ, ಅದು ನಮ್ಮ ಸೆಕೆಂಡ್ ಪ್ರಯಾರಿಟಿ. ಪೂಜ್ಯರ ಚಿಂತನೆ ಇರುವಂಥದ್ದು ಸರ್ವಾಂಗೀಣ ಅಭಿವೃದ್ಧಿ. ಅದರಲ್ಲಿ ನಾವು ಎಲ್ಲ ತಿಳುವಳಿಕೆಯನ್ನು ಕೊಟ್ಟರು ಕೂಡ ಜನರಿಗೆ ಒಂದು ಸ್ವಉದ್ಯೋಗ ಮಾಡಬೇಕು ಅಂತ ಹೇಳಿ ಹೇಳಿ ಆದ್ರೆ ಅದಕ್ಕೆ ಆರ್ಥಿಕ ಬೆಂಬಲವನ್ನು ಕೊಡುವಂತಹ ಸಂಸ್ಥೆಯಾಗಿ ಇವತ್ತು ನಾವಿದ್ದೇವೆ. ಆರ್ಥಿಕ ಬೆಂಬಲ ಕೊಡುವಂಥದ್ದು ನಮ್ಮ ಕರ್ನಾಟಕ ಬ್ಯಾಂಕ್ ವತಿಯಿಂದ. ಹಾಗಿರುವಾಗ ಆರ್ಥಿಕ ಸಬಲೀಕರಣದ ಜೊತೆಗೆ, ಮಾಹಿತಿ ಸಬಲೀಕರಣದ ಜೊತೆಗೆ, ಸಾಮಾಜಿಕ ಸಬಲೀಕರಣದ ಜೊತೆಗೆ ಸಮುದಾಯದ ಸಬಲೀಕರಣ ಅಂತ ಅಂದ್ರೆ ಕೆರೆಗಳ ಹೂಳೆತ್ತುವ ಕಾರ್ಯಕ್ರಮಗಳನ್ನು ನಾವು ಮಾಡ್ತೇವೆ. ಆ ನಂತರ ಸಮುದಾಯ ಭವನಗಳ ನಿರ್ಮಾಣ, ಶಾಲೆಗಳಿಗೆ ಬೆಂಚ್ ಡೆಸ್ಕ್ಗಳನ್ನ ಕೊಡುವಂಥದ್ದು, ಆನಂತರ ಟೀಚರ್ಸ್ ಅನ್ನ ಕೊಡುವಂಥದ್ದು, ಶಾಲೆಗೆ ಬೇಕಾಗುವ ಎಲ್ಲ ಮೂಲಭೂತ ಸೌಕರ್ಯಗಳ ಒದಗಣೆ.
ಹಲೋ
ಮುಖ್ಯವಾಗಿ ಸರ್ಕಾರಿ ಶಾಲೆಗಳು ಒಳ್ಳೆ ಸ್ಟೂಡೆಂಟ್ಸ್ ಇದ್ದಾರೆ, ವಿದ್ಯಾರ್ಥಿಗಳ ಸಂಖ್ಯೆ ಬೇಕಾದಷ್ಟಿದೆ.
ಹಲೋ ಹಲೋ ಇದು ಮಲಬಾರ ಸಂಸ್ಥಾನ
ಇವೆಲ್ಲವೂ ಕೂಡ ಅಗತ್ಯ ಇದೆ ಅಂತವರಿಗೆ, ಅಂತಹ ಶಾಲೆಗಳಿಗೆ ಅನುದಾನವನ್ನ ಪೂಜ್ಯರು ಇವತ್ತು ಕೊಡ್ತಾ ಇದ್ದಾರೆ.
ಆಮೇಲೆ ನಮ್ಮ
ಹಾಗಾಗಿ ಸಮುದಾಯ ಸಬಲೀಕರಣ, ಹೀಗೆ ಎಲ್ಲಾ ಸಬಲೀಕರಣದ ಜೊತೆಗೆ ಸರ್ವಾಂಗೀಣ ಅಭಿವೃದ್ಧಿಯ ಚಿಂತನೆ ಪೂಜ್ಯರದ್ದು.
ಆಮೇಲೆ.
ಅಂತಹ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿ ಹೇಳ್ತಾ, ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಇದೊಂದು ಎಕ್ಸ್ಪೋಜರ್. ದಯಾನಂದ್ ಸರ್ ಅವರು ಒಂದು ಅಪರ್ಚುನಿಟಿ ಕೊಟ್ಟಿರೋದು ಒಂದು ಇದು ಕಾರಣ ಮಾತ್ರ, ಏನು ಇದನ್ನು ವಿತರಣೆ ಮಾಡುವಂಥದ್ದು. ಆದ್ರೆ ನಾನು ಅದೇ ಹೇಳ್ತಾ ಇದ್ದೆ ಸರ್ ಹತ್ರ, ಎಲ್ಲ ಸಮಾಜ ಸೇವೆ ಮಾಡುವವರು ಬಹುಶಃ ಇವರೆಲ್ಲರೂ ಒಟ್ಟು ಸೇರಿ ಇವರ ಐಡಿಯಾಗಳನ್ನ ನೋಡಿದ್ರೆ ಎಷ್ಟೊಂದು ಐಡಿಯಾಗಳು ನಿಮ್ಗೂ ಕೂಡ ಸಿಗುತ್ತೆ. ಯಾಕಂದ್ರೆ ನೀವು ನಮ್ಮ ಹಾಗೆ ಆಗುವಾಗ ಈ ಸಮಾಜಕ್ಕೆ ಏನು ಆಗ ಇರುವಂತಹ ಪರಿಸ್ಥಿತಿ ಹೇಗಿರ್ತದೆ ಅಂತ ಗೊತ್ತಿರುವುದಿಲ್ಲ. ಆ ಸಂದರ್ಭದಲ್ಲಿ ಎಂತಹ ಕಾರ್ಯಕ್ರಮ ಮಾಡ್ಬೋದು ಅಂತ ಹೇಳುವ ಇನ್ಸೈಟ್ ಏನಿದೆ ಅದು ನಿಮ್ಗೆ ಕೂಡ ಸಿಗತ್ತೆ. ಹಾಗಿರುವಾಗ ಇದೊಂದು ನಿಮ್ಗೆ ಎಕ್ಸ್ಪೋಜರ್ ವಿಸಿಟ್ ಕೂಡ, ಎಕ್ಸ್ಪೋಜರ್ ಸೆಷನ್, ಎಕ್ಸ್ಪೋಜರ್ ವಿಸಿಟ್ ಕೂಡ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲರೂ ಏನು ಇವತ್ತು ಆ, ನಮ್ಮ ಸಂಸ್ಥೆಯಿಂದ ಕೊಡ ಮಾಡ್ತಾ ಇರುವಂತಹ ಸ್ಕಾಲರ್ಶಿಪ್ ಅನ್ನ ಪಡ್ಕೊಂಡು ಒಳ್ಳೆ ರೀತಿಯಾಗಿ, ಯಾಕಂದ್ರೆ ಇದೊಂದು ಶಾರದೆಯ ಸೇವೆ ಅಥವಾ ಸರಸ್ವತಿಯ ಸೇವೆ ಹಾಗಿರುವಾಗ ಆ ಸರಸ್ವತಿಯ ಸೇವೆ ನಿಮ್ಮ ಮೂಲಕ ಆಗ್ತಾ ಇದೆ ಅಂತೇಳಿ ಹೇಳಿ, ಆದ್ರೆ ನಿಮ್ಮಿಂದ ನಮ್ಮ ದೇಶಕ್ಕೆ ಒಳ್ಳೆ ಕೊಡುಗೆ ಸಿಗ್ಲಿ ಅಂತೇಳಿ ಹೇಳುವ ಶುಭ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತಾ, ನಿಮ್ಮ ಭವಿಷ್ಯ ಉಜ್ವಲವಾಗಿರ್ಲಿ ಅಂತೇಳಿ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ದಯಾನಂದ್ ಸರ್ ಅವರಿಗೆ ವಂದನೆಗಳನ್ನು, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ವಂದನೆಯನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.